ತಗ್ಯಲ್ಲ ಆರೆ ಕೋಲ್ ತಂಡು ಒಡೆ ಒಯ್ದು ಬಿಡ್ತೀನಿ, ತಗ್ಯಲ್ಲ ತಗ್ಯೋ.
ಜನಕಮ್ಮ, ನೀನು ದೂರ ನಿಂತ್ಕೊಳಮ್ಮ, ದೂರ ನಿಂತ್ಕ ನೀನು. ಗುರು, ನನ್ನ ಮಗ ಒಳನಲ್ಲ ಇವನು. ಹಾಂ, ಒಳನಲ್ಲ.
ಬಾರಲ್ಲ, ಮುಟ್ ನೋಡೋದಿಲ್ಲ ನಿನ್ ಗಂಡಸಾಗಿದೆ.
ತಗ್ಯಾಲೇ ತಗ್ಯಾವ್, ನನ್ನ ಹೆಂಡ್ತಿನ ನಾನು ಕರ್ಕೊಂಡು ಹೋಗ್ತೀನಿ, ತಗ್ಯಾಲೇ. ಒಳಕ್ಕೆ ಯಾಕ ಕೊಡಕ್ಕೆ ನನ್ನ ಹೆಂಡ್ತಿನ ತಗ್ಯಾಲೇ.
ನನ್ನೇ ದಬ್ಬಕ್ ಬತ್ತೀಯನಲ್ಲ ಬೋಳಿ ಮಗನೇ, ನನ್ನೇ ದಬ್ಬಕ್ ಬತ್ತಾ ಇದೆಯಾ ನೀನು? ಹಾಂ, ಯೋಟೆಲ್ಲ ಇರ್ಬೇಕು ನಿನಗೆ, ಯೋಟ ಇರ್ಬೇಕು ನಿನಗೆ, ನನ್ನೇ ದಬ್ಬಕ್ ಬತ್ತಾ ಇದೆಯಾ ಹೊಲ್ಕ? ತೆಗ್ಯಾಲೇ ತೆಗ್ಯೋ ತೆಗ್ಯಾಲೇ.
ಕಣ ನಾನು ನೀನು ನೋಡೇ ಬಿಡ ಇವತ್ತು. ನನ್ನ ಹೆಂಡ್ತಿನ ಕರ್ಕೊಂಬಂದು ಕೂಡಕ್ಕೆ ನಡಿಯಲ್ಲ, ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಹೆಂಡ್ತಿನ ಕರ್ಕೊಂಬಂದು ಕೂಡಕ್ಕೆ ನೀನು ಅಂತ ಹೇಳಿ ಹೇಳ್ತೀನಿ. ಹ್ಞೂ, ಹೆಂಡ್ತಿಗೆ ತಿಳಿಯಲ್ಲ, ನನ್ನ ಹೆಂಡ್ತಿ ಚೆನ್ನಾಗಿದ್ದಾಳೆ ಅಂತೇಳಿ ಕರ್ಕೊಂಬಂದಿದ್ದಾನೇನೋ. ಹ್ಞೂ, ಅವ್ರ ಹೆಂಡ್ತಿಗೆ ತಿಳಿಯಲ್ಲ ಅಂತ.
ಉಲ್ಕ ಎಂತ ಮಾತಾಡ್ತೀಯೋ? ಏಯ್, ಅವನೇನ ನಂಗೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಅಷ್ಟೇ ನೋಡು. ಒಲ್ಕ ಸುವರ್ ಹೆಂಗ್ ಮಾತಾಡ್ತಾನ ನೋಡು. ಹ್ಞೂ, ಅಲ್ಲ ನೋಡಿ ಎಂತ ಮಾತಾಡ್ತಾನ ನೋಡಿ ನಾಗಮ್ಮ, ಈ ಮಾತಾಡಂತ ಮರಮ್ಮ ನೋಡಿ, ನೋಡ್ರಿ ನೀವೇ ಇದ್ದೀರಾ. ಆ ನೋಡ್ರಿ ಎಂತ ಮಾತಾಡ್ತಾನೆ ಇವನು. ಆ ಇಂಥವೇನೆ ಮಾತಾಡೋದು? ಅವಳನ್ನ ಕಂಡ್ರೆ ಸೇರಲ್ಲ ಅವನು ಅಂತವಳನ್ನ ಕರ್ಕೊ ಬರ್ತಾನೆ ಮನೆಯಾಕೆ. ಅಲ್ಲ ನೋಡಿ, ನನ್ನ ಮಗ ಲೋಫರ್, ನನ್ನ ಮಗ ಮಾತಾಡೋದ. ಆ ಕಟ್ಟು ಕಾರರಿಲ್ದಾಗ ಮಾತಾಡ್ತಾನಲ್ಲ ಇವನು. ಬಿಡ್ರತ್ತ, ಏ ಪಾಪ, ಏ ಯಾಕ ಬಿಡ, ನೀನು ಯಾಕೆ ಹಂಗ್ ಹೋಯ್ತೀಯ ಅವನ್ನ? ಬಿಡತ್ತ. ಏ ಅಂತ ಮಾತಾ ಯಾರು ಆಡಲ್ ಕಣೆ ಮರಮ್ಮ. ಅಲ್ಲ ನೋಡವನೆ ಅಂತ ಮಾತಾಡ್ತಾನೆ. ಮೆಟ್ಕಿಟ್ ತಕೊಂಡು ಬಾಯಕ್ ತುರುಕ್ ಬಿಡ್ತೀನಿ ಅಲ್ಕ. ನನ್ನ ಗಂಡ ನಂಗೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಹಾ ಬಾಯಕ್ ತುರುಕ್ ಬಿಡ್ತೀನಿ ನೋಡು. ಓ, ನನ್ನ ಗಂಡ ನೋಡ ಯಾಕ ಹೆಂಗ್ ಮಾತಾಡ್ತಾನೆ ನಾಗಕ್ಕಯ್ಯ, ಹೆಂಗ್ ಮಾತಾಡ್ತಾನೆ. ನಮ್ಮ ಗುಂಡಣ್ಣ ಇದ್ದಿದ್ರಿತ್ತು ಪಾಪ, ಅವರೆಲ್ಲ ನಾವು ಊರ್ಗ್ ಹೋಗ್ಯಾವ್ರಿ. ಹಾಂ, ಎಲ್ಲನ ದೀಪಕರ್ ಊರ್ಗ್ ಹೋಗ್ಯಾವ್ರಿ. ಹಾಂ, ಎಲ್ಲನ ನಾವು ಹೋಗ್ಬೇಕು ಅಂತಿದ್ವಿ, ಏನು ಮಾಡ್ತೀವಿ ಇಲ್ಲಿ ಹಿಂಗಾಗಿರೋದ್ರಿಂದನ ಸುಮ್ಕಾದ್ವಿ. ಹ್ಞೂ, ನನ್ನ ಮುಂಡ್ಯಾರು ಬಂದು ಎಲ್ಲ ಹಾಳು ಮಾಡ್ತಾರೆ. ನಮ್ಮ ಮನೆಯಕ್ಕೆ ಯಾಕೆ ಬರ್ಬೇಕಾಗಿತ್ತು? ಎಲ್ಲ ನಮ್ಮ ಮನೆಯಕ್ಕೆ ಬಂದು ಇಲ್ಲೆಲ್ಲ ಒಯ್ದಾಟಕ್ಕೆ ತಂದಿಕ್ತಾರೆ. ಹ್ಞೂ, ಇಲ್ಲೊಡೆಯರು ಲೋಪರ್ ಮುಂಡ್ಯಾರು ಎಲ್ಲನ ನಮಗೆ ಒಯ್ದಾಟಕ್ಕೆ ತಂದಿಕ್ತಾರೆ. ಹ್ಞೂ, ಒಯ್ದಾಡಕ್ಕೆ. ಹ್ಞೂ, ಇವ್ರು ಯಾಕೆ ಬರಬೇಕು ಆಗ್ಬಿಲ್ದಾರ್ ಮಂತಕ್ಕೆ? ಫ್ರಿಜ್ ನೋಡಕ್ಕೇನು ಎಲ್ಲ ಫ್ರಿಜ್ ಅಂಗಡಿಗೆ ಮಸ್ತಾಗಿ ತೋರಿಸ್ತಾರೆ, ಅಂಗಡಿಗೆ ಹೋಗಿ ನೋಡ್ಕೊಂಬರೋದ? ಫ್ರಿಜ್ ನೋಡಕ್ ಹೋಗಿದ್ಲಂತೆ. ಓ, ಬರ್ರೆ ಲೊಡೇರ, ಹೊರಕ್ ಬರ್ರಿ, ನಿಮ್ಗೆ ಇದಾವೆ. ನಿಮ್ಮಿಂದ ನಾನು ನನ್ನ ಗಂಡ ಎಲ್ಲ ತಗೋ ಒಯ್ದಾಡ್ಬೇಕಲ್ಲೇ, ಬರ್ರೆ.
ಏಯ್ ಬಿಡಲ್ಲ, ಏಯ್ ಬಿಡೋ ಸಂಜಪ್ಪ, ಬಿಡಪ್ಪ ಪಾಪ, ಹೋದ್ರು ಹೋಗ್ಲಿ ಬಿಡ. ಇಲ್ಲ ಅಣ್ಣ, ನಾನು ಇವತ್ತು ಬಿಡಲ್ಲ. ಇವನು ಇಷ್ಟೊಂದೆಲ್ಲ ಇದು ಮಾಡ್ತಾ ಇದ್ದಾನಂದ್ರೆ ನಾನು ಬಿಡಲ್ಲ. ಅಲ್ಲ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ ನೋಡು. ಅಲ್ಲ ನೋಡು, ನೀನೇನು ಹೆಂಗೆ ಮಾತಾಡ್ತಾನೆ? ಏನೋ ಬಾಗ್ಲೆಲ್ಲ ಮುರೆ ಹೋಯ್ತೀನಿ ಆರೆ ಕೋಲ್ ತಾಂಡು ಅಂತ ಕೇಳ್ತಾನಲ್ಲ ಇವನೇನು. ಇವಂದೆ ಇದೇನು ಮನೆ? ಇವನು ಇವ್ರ ಅಪ್ಪಂದೆ? ಹಾಂ, ಇವಂದೇನಣ್ಣ ಇದು ಮನೆ? ಏನು ಬಂಡವಾಳ ಕಟ್ಸಿದ್ನೆ, ಬಂಡವಾಳ ಹಾಕಿದ್ನೆ? ಹೊಲ್ಕ ಸುವಾರ್ ಹೊಲ್ಕ ಮಾತಾಡ್ತಾನೆ, ಹೊಲ್ಕ ಬೇವಸ್ತಿ. ಹ್ಞೂ, ಹೊಲ್ಕ.
ಒಯ್ಬಾರ್ದು ಏನ ಕೇಳ್ದ ಬಿಡಪ್ಪ ಅಂತ ಹೋದ್ರಿ. ಸಂಜಪ್ಪ, ವಿಜಯ್, ಸುಮ್ನಿರ್ರ, ಗುದ್ದಾಡ್ಬೇಡ್ರಿ. ಹ್ಞೂ, ಅವ್ರೊಳಗಿರೋದಕ್ಕೆ ನೀವು ಯಾಕೆ ಗುದ್ದಾಡ್ತೀರಾ? ಸುಮ್ಕಿರ್ರಿ.
ಇಂದಲೇ ಕಣ್ಮಾರಮ್ಮ ಎಲ್ಲ ಆಗಿದ್ದು. ಸುಮ್ಮನೆ ಅಲ್ಲೊಡೆಯರಿಂದಲೇ ಏನೋ ಮಾಡಕ್ಕೆ ಹೋಗ್ಯಾವ್ರಿ. ಹ್ಞೂ, ಏನು ಮಾಡಕ್ಕೆ ಹೋಗ್ಯಾವ್ರಿ ಅಂತೇಳಿ ಅವರು ಹೇಳಿರ ತಾನೇ. ಹಾಂ, ಅಲ್ಲ ನೋಡು, ಇವನು ಆರೆ ಕೋಲ್ ತಾಂಡು ಬಾಗ್ಲೆಲ್ಲ ಒಡೆ ಒಯ್ತೀನಿ ಅಂತಾನಲ್ಲ, ಇವ್ ಮಾತಾಡೋಂಥ ಮಾತ್ಕೊಳ್ಳಿ. ಹಾಂ, ಕಂಡರ್ ಮನೇನ ಬಾಗ್ಲು ಅವ್ರಿರೋದೇ ಬಾಡ್ಗಿಗೆ. ಹಾಂ, ಬಾಗ್ಲು ಒಡೆ ಒಯ್ದ್ರೆ ಅವ್ರನ್ನ ಅವರು ಸುಮ್ಮನೆ ಬಿಡ್ತಾರೆ. ಅಲ್ಲ ನೋಡಿ, ಇವ್ನು ಹೆಂಗೆ ಮಾತಾಡ್ತಾನೆ? ಏನು ಇವ್ನು ಬಂಡವಾಳ ಹಾಕಿದ್ನೆ, ಕಟ್ಸಿದ್ನೆ, ಏನು ಇವ್ರ ಅಪ್ಪಂದೆ, ಇವ್ರ ತಾತಂದೆ? ಹಾಂ, ಹಿಂಗೆ ಮಾತಾಡ್ತಾನೆ.
ಓಯ್ತಿಪ್ಪ, ನಿನಗೆ ಬುದ್ಧಿ ಎಲ್ಲ ಐತೆ ಹೋಗು. ಹ್ಞೂ, ನಿನಗೆಲ್ಲ ಬುದ್ಧಿ ಐತಿ. ನಿನ್ನ ಬುದ್ಧಿ ಇರೋನಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ನನ್ನ ಹೆಂಡ್ತಿನ ಒಯ್ದಾಳೆ ಎಂಬುದು ಒಂದೀಟು ಇಲ್ಲ.
ನನಗೆ ಗೊತ್ತು ಕಣವ್ ಯಾರು ತಪ್ಪು ಯಾರು ಸರಿ ಅಂತ. ಸುಮ್ಮನೆ ಮುಚ್ಚಲ್ಲ ಬಾಯಿ. ಹ್ಞೂ, ನಿನ್ನ ಹೆಂಡ್ತಿಗೂ ನನ್ನ ಹೆಂಡ್ತಿಗೂ ಮಾಡಕ್ಕೆ ಬೋತ್ಕಿಲ್ಲ ತಿಪ್ಪಂತ ಕೇಳ್ತಾನೆ. ಮುಚ್ಚಾಲೇ ಬಾಯಿ. ಹ್ಞೂ, ನೀನು ಮಾಡಕ್ಕೆ ಬದುಕಿಲ್ದಲ್ಲ ಇವನ್ ಮೇಲೆ ಬದ್ ಕೆಲ್ಸ ಇದಕ್ಕೆ ಹೋಗಿರೋನು. ಓ, ಇವ್ರಾಗತಿ ಸುಮ್ಮನೆ ಬಿಟ್ಟಾರ, ಇನ್ನೊಬ್ರಾಗಿದ್ರೆ ಇಡಕ್ಕೆ ಏನು ಮಾಡಾರ? ಹ್ಞೂ, ಯಾಕೆ ಹೋಗ್ಬೇಕಾ, ಯಾಕೆ ಬರ್ಬೇಕಾ? ಹಾಂ, ಮಾತಾಡ್ಸ್ತಿಲ್ದಾರ ಮನೆ ಅಂಗ್ಳನು ತುಳಿಯಲ್ಲ ಅಂದ್ಮೇಲೆ ಒಳಗೆ ಹೋಗ್ಯವ್ರೆ ಅಂದರೆ ಏನೋ ಮಾಡೋಕ್ಕಾಗಿ ಅಂತಲೇ ತಾನೇ ಹೋಗಿರೋದು. ಮಾತಾಡ್ಸಂಗಿದ್ರು ಬಿಡಪ್ಪ ಅಂತಿದ್ರು. ಹಾಂ, ಮಾತಾಡ್ತಿಲ್ಲದಕ್ಕೆ ತಾನೇ ಅವರು ಕೇಳ್ತಿರೋದು.
ಇವನು ಹೆಂಗ್ ಮಾತಾಡ್ತಾನ ನೋಡತ್ತಿಪ್ಪಣ. ಹ್ಞೂ, ಅಲ್ಲ ನೋಡು, ಅವನು ಏನೋ ಮಾಡೇ ನಮ್ಮಂಗೆ ಮಾತಾಡ್ತಾನಲ್ಲ ಇವಲ್ಕ. ಅಲ್ಲ ಹಿಂಗೆ ಮಾತಾಡಿದ್ರೆ ಯಾರನ ಏನಂತಾರೋ.
ಬಿಡಲ್ಲ ನಿನ್ನನ. ಇವನು ಏನಾನ ನನ್ನ ಹತ್ರ ಒಳ್ಳೆ ಮಾತಿಂದನ ಬಿಡು, ಏನಾನ ಯಾಕೋ ಬಂದವ್ರೆ ಅಂತೇಳಿ ಏನೋ ಒಳ್ಳೆ ಮಾತಿಂದ ಕೇಳ್ಕೊಂಡಿದ್ರೆ ಬಿಡ್ತಿದ್ದೆ. ಇಷ್ಟೊಂದೆಲ್ಲ ನನ್ನ ಮೇಲೆ ಹಾರಾಡ್ತಾ ಇದ್ದಾನೆ ಅಂದ್ರೆ ನಾನು ಇದನ್ನ ಅಷ್ಟು ಸುಲಭಕ್ಕೆ ಬಿಡಲ್ಲ. ಇನ್ನು ಇವತ್ತು ಅಗ್ಲಲ್ಲ ತೆಗಿಯಲ್ಲ ಕಣಲ್ಲ ನೋಡೋಣ ಅದೇಲಿ. ಹ್ಞೂ, ಇವತ್ತು ಅಗ್ಲಲ್ಲ ತೆಗಿಯಲ್ಲ. ಏನಾನ ಮೂರೇ ಒಯ್ಯಿ ನೋಡು. ಹ್ಞೂ, ಪ್ರವೀಣಣ್ಣನ ಕರೆಸ್ತೀನಿ ಈಗ. ಪ್ರವೀಣಣ್ಣನ ಕರೆಸಿ ಬಾಗ್ಲು ಯಾರ್ದು ಅಂತ ಕೇಳ್ತೀನಿ. ಹ್ಞೂ, ಬಾಗ್ಲು ಅವ್ರದ್ದದು, ನೀನು ಬಂದು ಮೂರೇ ಒಯ್ಯ ಅಂತದ್ದೇನಿಲ್ಲ ಅಷ್ಟೇ. ಹ್ಞೂ, ಏನಾನ ಮುಟ್ಟು ಆವಾಗಿರೋದು.
ಬಿಡಲೇ ಬಿಡ ನನ್ನ ಹೆಂಡ್ತಿನ, ಯಾಕ ನೀನು ಕೂಡ ಕೇಳಿರೋದು ಲೋಪಾರ್? ತೆಗ್ಯಮ್ಮ ತೆಗಿ, ಯಾಕೆ ಹೇಳ್ಕವ ನೀನು? ಓ, ನೀನು ಒಯ್ಯಕ್ಕೆ ನಿಂತ್ಕೊಂಡಿದ್ದೀ.
ಅಪ್ಪ ಸಂಜಪ್ಪ, ಬಿಡೋ ಬಿಡೋ, ಒಯ್ಬೇಡ ತೆಗಿ, ಒಯ್ದಾಡ್ಬೇಡ್ರಿ ಪಾಪ. ಅದೇನು ಮಾತಂತೆ ಮಾತಾಡ್ರಿ, ಒಯ್ದಾಡ್ಬೇಡ್ರಿ. ಏನಾನ ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು? ಒಯ್ದಾಡ್ಬೇಡ್ರಿ ಕಣ್ರಲ್ಲ ಪಾಪ, ಒಯ್ದಾಡ್ಬೇಡ್ರಿ, ಸುಮ್ಕಿರ್ರಿ. ಒಯ್ದಾಡ್ಬೇಡ್ರಿ ಅಂದ್ರೆ ನೋಡೋಣ ಮತ್ತೆ ಹೆಂಗೆ ಮಾತಾಡ್ತಾನೆ. ಹಾಂ, ನೋಡಿ ಹೆಂಗೆ ಮಾತಾಡ್ತಾನೆ ನನ್ನ ಮಗ. ಹಾಂ, ಏಳು ಜೋರು ಮಾಡ್ತಾನೆ ನೋಡು.
ಬಿಡು ಎಳಕ ತಿಪ್ಪಣಯ್ಯ, ತೆಗಿಲ್ ನಾನು ಎಳ್ಕೊಂತೀನಿ. ಏ ಜಾನಕಿ, ನೀನು ಹೋಗ್ಬಿಡು ಸುಮ್ಮನೆ, ನೀನು ದೂರ ನಿಂತ್ಕ. ಹ್ಞೂ, ಬಸ್ ಹಿಂಗೆ ಸಂತಕ್ಕೆಲ್ಲ ಗುದ್ದಾಡತ ಕಿತ್ತಾಡತಕ್ಕೆಲ್ಲ ಹೋಗ್ಬಾರ್ದು. ದೂರ ನಿಂತ್ಕಳಮ್ಮ, ದೂರ ನಿಂತ್ಕ, ಸುಮ್ಮನೆ ನಿಂತ್ಕ ಇಲ್ಲಿ ದೂರನ. ಹ್ಞೂ, ಸೊ ದೂರ ನಿಂತ್ಕ ಇಲ್ಲಿ. ಅಲ್ಲ ನೋಡಿ, ಒಂದೇ ತಪ್ಪಿಕೆಣ್ಣ ಹೆಂಗೆ ಮಾತಾಡ್ತಾನೆ. ಹಾಂ, ಅವ್ರ ಪಾಪ ಎಲ್ಗನ ಹೋಗೋಣ ಅಂತ ಹೇಳಿ ಹೋಗ್ತಾರೆ, ಎಲ್ಗೂ ಹೋಗಂಗಿಲ್ಲ ಇವ್ರ ಕಾಲ್ದಾಗೆ. ಹಾಂ, ಎಲ್ಲದಕ್ಕೂ ಬೀಗ ಹಾಕೊಂಡೆ ಕಾಪ್ರ ಮಾಡ್ಬೇಕಂದ್ರೆ ಹೆಂಗಾಗುತ್ತೆ? ಯಾರ ತಕನ ಹೋಗ್ಬೇಕು ಅಂದ್ರೂ ಬೀಗ ಬಿಡತ್ತೆ ಇಲ್ಲೇ ಹೋಗ್ಬತ್ತಿ ಅಂತ ಹೋಗ್ಯವ್ರೆ. ಅದಕ್ಕೆ ಇವರು ಹೋಗಿ ಅಂತ ಎಲ್ಲ ಮಾಡಿರಿ, ಅದೇನು ಮಾಡ್ಯವ್ರೆ ಏನೋ ಗೊತ್ತಿಲ್ಲ. ಅದೇನಕ್ಕೆ ಬಂದಿದ್ರಂತ ಅವ್ರಿಗೆ ಕರೆಕ್ಟಾಗಿ ಹೇಳ್ಬೇಕು.
ಹೇಳ್ತಿಲ್ಲ ಅವ್ರು ಫ್ರಿಜ್ ನೋಡಕ್ಕೆ ಬಂದಿದ್ವಿ ಅಂತ. ಹಾಂ, ಏನು ಸೀಮೆಗಿಲ್ಲದ ಫ್ರಿಡ್ಜ್? ಹಾಂ, ಅವ್ರೇನೇನು ಓದ್ಕೊಂಬಂದಿಲ್ವಲ್ಲ, ನೋಡಕ್ಕೆ ಹೋಗಿರೋದೇನು? ನೋಡಕ್ಕೇನು ದುಡ್ಡು ಕೊಡಂಗೈತೆ? ಅದೇನಾನ ಸೌದೈತೆ, ಏನಾನ ಕ್ರ್ಯಾಚ್ ಆಗೈತೆ, ಏನಾನ ಆಗಿದ್ರೆ ತೀರಾ ದುಡ್ಡು ದಂಡ ಕಟ್ಕೊಡ್ತೀವಿ. ಹಾಂ, ಏನಾನ ಆಗೈತೆ ನೋಡೋಣ ಅದೇ ಫ್ರಿಡ್ಜು.
ಕಲ್ಲ ಕಣೋ. ಓ, ಅವರು ಎಂತಾರು ಇಷ್ಟೊಂದೆಲ್ಲ ಕ್ರಿಮಿನಲ್ ತಲೆ ಇರೋ ಅಂತಾರು. ಏನು ಅಂಗಡಿಯಾಗ ಫ್ರಿಡ್ಜ್ ಇಲ್ವೇ? ಏನು ಇವಳ್ದೆ ನೋಡಕ್ಕೆ ಹೋಗೋದು? ಹಾಂ, ಅಂಗಡಿಯಾಗೆ ಬೇಜಾನ ಇದಾವೆ ತೋರಿಸ್ತಾರೆ, ಬೇಜಾನ್ ತೋರಿಸ್ತಾರೆ. ಡಬಲ್ ಡೋರಿಂದ ಏನು ತ್ರಿಬಲ್ ಡೋರಿಂದ ತೋರಿಸ್ತಾರೆ. ಹೋಗು, ನಿನ್ಗೆ ಏನು ಬೇಕು ದುಡ್ಡು ಕೊಟ್ರೆ ಏನು ಬೇಕು? ಹ್ಞೂ, ಎಂಥದ್ದು ಬೇಕಾದ್ರೂ ತಗೋಬೋದು ದುಡ್ಡು ತಗೋ, ದುಡ್ಡು ಒಂದಿದ್ರೆ. ಹಾಂ, ಆದರೆ ಇವರು ಹೋಗಿರೋದೇ ಬೇರೆ ಕೆಲ್ಸಕ್ಕೆ ಕಣಲೇ. ಮಾತಾಡ್ತೀಯಾ? ಬಿಡಲೇ ಬಿಡೋ, ಬಿಡ ಬಿಡೋಣ ತಿಪ್ಪಣ ಇಲ್ಲಿ, ಬಿಡೋಣ, ನನ್ನ ಎಳ್ಕೊಬಿಡ, ಬಿಡೋಣ ಇಲ್ಲಿ, ಬಿಡೋಣ ಇಲ್ಲಿ. ಒಂದು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಇವತ್ತು. ಅಲ್ಲ ನೋಡಿ, ನನಗೆ ಎಷ್ಟು ಜೋರು ಮಾಡ್ತಾ ಇದ್ದಾನಲ್ಲ ಇಲ್ಲಿ ಲೋಪರ್ ನನ್ನ ಮಗ. ನನ್ನ ಹೆಂಡ್ತಿ ಬಿಡೋ ಅಂತ ಹೇಳಿ. ಹಾಂ, ಅದು ಹೆಂಗಲ್ಲ ಬಿಡ್ತಾರೆ? ನಮ್ಮಂತಾರೆ ಏನಾನ ತಪ್ಪಾಡಿದ್ರೆ ಬಿಡ್ತಿದ್ರೇನೋ ನೀವು? ಬಿಡ್ತಿರ್ಲಿಲ್ಲ, ಅಷ್ಟು ಸುಲಭಕ್ಕೆ ಬಿಡ್ತಿರ್ಲಿಲ್ಲ ಕಣೋ ನಮ್ಮನ್ನ. ಹ್ಞೂ, ಎಷ್ಟು ಗೋಳಾಯಿ ಕೆಮ್ತಿದ್ರಲ್ಲ ನಮ್ಮನ್ನು. ಹಾಂ, ಅಷ್ಟು ಸುಲಭಕ್ಕೆ ನಮ್ಮನ್ನು ಬಿಡ್ತಿರ್ಲಿಲ್ಲ ಅಂದಮೇಲೆ ನಾವು ಯಾಕೆ ಮತ್ತೆ ಬಿಡ್ಬೇಕು ನಿಮ್ಮನ್ನು? ಬಿಡಲ್ಲ ಕಣೋ, ಬಿಡಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ ನೋಡೋಣ. ಹಾಂ, ಅದು ಯಾರು ಬರ್ತಾರೆ ಬರಲಿ ಕಣೋ ಹೇಳಕ್ಕೆ. ಬಿಡಲ್ಲ ಕಣೋ, ಬಿಡಲ್ಲ.
ದೇವ್ರಿ, ಇವ್ರು ನೋಡು ಒಯ್ದಾಡದ. ಎಳಕಳೆ ಜೇಕಯ್ಯ, ಎಳಕ ಜಾಡ್ಸಿ ಎಳಕ, ಇವನ್ ಹೇಳ್ತೀನಿ ಇತ್ಲಾಗೆ. ಹಾಂ, ಅವ್ನು ಎಳ್ಕಳ ತಿಪ್ಪಣ, ನೀನು ಒಯ್ದಾಡ ಏನೋ ಗತಿ ಆದಾರು ಬಿಡ್ರು. ಅಯ್ಯೋ ದೇವ್ರೇ, ಅಲ್ಲ ನೋಡಿ ಇವನು ಹೆಂಗ್ ಮಾತಾಡ್ತಾನೆ. ಇವಂದೇ ಕಾಣೆ ತಪ್ಪು ಮರಮ್ಮ. ಹಾಂ, ಅವನದೇನು ತಪ್ಪಿಲ್ಲ. ಅವನು ಹಿಡ್ಕೊಂಡು ಒಯ್ದ ಏನು ಮತ್ತೆ ಬಾಗ್ಲು ಮುರಾಕ್ತೀನಿ, ಅರೆ ಕೋಲ್ತಾ ಹೋಗ್ತೀನಿ ಅಂತ ಅಂದ್ರೆ ಮತ್ತೆ ಒಯ್ದಂಗೆ ಸುಮ್ಮನೆ ಬಿಡ್ತಾರೇನೆ? ಹಾಂ, ನೋಡು ಎಷ್ಟು ಇದಂಗೆ ಮಾಡ್ತಾನೆ. ಅಲ್ಲ, ಇವ್ರದ್ದೇನು ತಪ್ಪಿಕೊಂಡು ಇವನು ಇವನ್ ಮೇಲೆ ಜೋರ್ ಮಾಡಿರೋ ಅದೇಂಗೆ ಸುಮ್ಮನೆ ಬಿಡ್ತಾರೆ? ಯಾರು ಸುಮ್ಮನಿರಲ್ ಕಣೋ ಇವಾಗಿನ ಕಾಲದ. ಮೊದ್ಲಿತ್ತು ಎದ್ರಿಕೆ ಮಾರು. ಹಾಂ, ಏನು ಮಾಡ್ತಾರೆ ಏನು ಎತ್ತ ಅಂತೇಳಿ. ಈಗೇನು ಯಾರಿಗ್ಯಾರು ಎದ್ರಲ್ಲ. ಓ
ಮತ್ತೆ ಏನು ನಾವೇನು ಇವಂತ ದುಡ್ಡೈತೆ, ಇವ್ನು ದೊಡ್ಡಿದಂತೆ ನಾವೇನು ಇವ್ನ ಹೆದರ್ಕೋಬೇಕು? ಮತ್ತು ನಾವೇನು ನಮ್ಮ ನಾವೇನು ಯಾರಿಗೂ ಹೆದರ್ಕೆಮಲ್ಲ. ಹ್ಞೂ, ನಿನ್ನಂಗಲ್ಲ ಕಣಮ್ಮ ನಾವು, ನಿನ್ನಂಗಲ್ಲ. ಹ್ಞೂ, ತೆಗಿ, ನೀನು ಎಳಿಬೇಡದು ನೋಡಿ, ನನ್ನ ಯಾಕೆ ಒಯ್ಯೋದು ನೀನು ತೆಗಿಯಲ್ಲಿ ಹೇಳ್ತೀನಿ. ಓ, ನಾನು ಇವನ ನೋಡೇ ಬೇಡ ಅನ್ನೋದೆಲ್ಲಿ. ನಾನಂತೂ ಸೋಲಲ್ಲ, ನಾನು ಸೋಲಲ್ಲ,
ನಾನು ಸೋಲಲ್ಲ ಕಣೋ, ನಾನು ಸೋಲಲ್ಲ ನೋಡೋಣದಿಲ್ಲಿ. ಹ್ಞೂ, ನಾನು ಸೋಲಲ್ಲ.
ಅಯ್ಯೋ ಬಿಟ್ಟ ಬಿಟ್ಟ ನಿನ್ನೆ ಆಗತ್ ಬಿದ್ದಾಗ ಹಣಕೋಗ ನಿನ್ನ ಅಜ್ಜಿ ನನ್ನ ಕಣೋನೆ ಒಯ್ಯಕ್ಕೆ ಬಂದವ್ನಿ. ಇವನ್ಗೆ ನಾನು ಏನಾನ ಒಯ್ಯಂಗಿದ್ರೆ ಇತ್ತು. ಹ್ಞೂ, ಏನು ಮಾಡ್ತೀಯ ಹತ್ರಕ್ಕೂ ಆಮೇಲೆ ಅತ್ಲಾಗನ ದಬ್ಬಿ ಅಂತ ಬಿಡಪ್ಪ. ಅತ್ತ ಹೋದ್ರು ಹೋಗ್ಲಿ, ನನ್ನ ಮಗ ಬಾಯಿತ್ಲಾಗೆ ಆಮೇಲೆ ಏನೇನೋ ಹೆಚ್ಚು ಕಮ್ಮಿ ಮಾಡ್ಬೇಕಂತಲೇ ಬರ್ತಾರೆ, ದುಡ್ಕೊಂಡು ತಿಂತಾರಲ್ಲ ಅಂತ ಹೇಳಿ ಕೆಡ್ಸಕ್ಕೆ ಬರ್ತಾರ ಅವರು. ಹ್ಞೂ ಕಣಮ್ಮ, ಕೇಳಿ ನನ್ನ ಮಕ್ಕಳು ದುಡ್ಕೊಂಡು ತಿಂತಾರಲ್ಲ, ಏನಾನ ಮಾಡಿ ಕೈಯ ಕಾಲ ಊನ ಮಾಡೋಣ ಅಂತ. ಸಂಜಪ್ಪ ಸುಮ್ಕಿರಪ್ಪ, ತಿಪ್ಪಣ ಇತ್ಲ ಕಾರ್ಕಳು. ಹ್ಞೂ, ಹೆಂಗ ಮಾಡ್ಕೊಂತಿ ಆಡ್ಕೊಂಡು ತಿಂಬ ಕೋಳಿ ಕಾಲು ಮುರಿದ್ರು ಅಮ್ಮಂಗೆ ಏನಾನ ಒಂದು ಮಾಡ್ದಾರು. ಹ್ಞೂ, ಸುಮ್ಮನೆ ಅದೇ ಮತ್ತೆ ಹೆಂಗ ದುಡ್ಕೊಂಡು ತಿಂತಾರಲ್ಲ ಅವ್ರ ಗಂಡ ಹೆಂಡ್ತಿ ಹೆಂಗ ಚೆನ್ನಾಗಿದ್ದಾರಲ್ಲ ನಾಗಮ್ಮ, ಅದಕ್ಕೆ ಒಟ್ಟೂರಿ. ಈಗ ಎಲ್ಲರೂ ದುಡ್ಕೊಂಡು ತಿನ್ಬೇಕು ಬಿಡ ಪಾಪ. ಅಲ್ಲ, ಅವನು ಹೋಯ್ತಾನ ಅವನು ಹೋಯ್ತಾನ ಬಿಡ ಸಂಜೆ ವಿಜಿ, ಸುಮ್ಕಿರಪ್ಪ ಸುಮ್ನಿರೋ. ನೋಡಿದ್ರಲ್ಲ ವೀಕ್ಷಕರೇ, ಇಬ್ರು ಹೆಂಗ್ ಒಯ್ದಾಡ್ತಾ ಇದ್ದಾರೆ, ಏನು ಜೋರು ಮಾಡ್ತಾ ಇದ್ದಾನೆ. ಅದಕ್ಕೆ ಎಪ್ ಸಗ್ ತೆಗೆದು ನಾಲ್ಕು ಕುಡ್ತು ದಬ್ಬಕ್ಕೆ ಬಂದ ಜಾಡ್ಸಿ, ಅದಕ್ಕೆ ಎಪ್ನ ಜಾಡ್ಸಿ ದಬ್ಬಿ ಇಬ್ಬರಳನು ಒಯ್ದಾಡ್ತಾ ಇದ್ದಾರೆ. ಹ್ಞೂ, ಏನು ಜೋರು ಮಾಡ್ತಾನೆ ಏನೋ ಬಂದು ಒಳ್ಳೆ ಮಾತಿಂದ ಹಿಂಗೆ ಹೋಗ್ಯವ್ರೆ ತೆಗೀರಿ ಅಂತ ಹೇಳಿ ಒಳಗೆ ಕೂಡ ಹಾಕಿದ್ರೆ ಅವ್ರಿಗೆ ಹೆಂಗಿರೋಕ್ಕಾಗುತ್ತೆ ಅಂತೇಳಿ ಒಳ್ಳೆ ಮಾತನ್ನ ಕೇಳ್ತಾರ? ಅದು ಬಿಟ್ಬಿಟ್ಟು ಹೆಂಗೆ ಬೇಕಾ ಹಂಗೆ ಮಾತಾಡಿದ್ರೆ ಯಾರು ಕೇಳ್ತಾರೆ? ಇವಾಗಿನ ಕಾಲದಾಗ ಯಾರೂ ಕೇಳಲ್ಲ. ಹ್ಞೂ, ನನಗೂ ಇವಾಗ ಚೆನ್ನಾಗಿ ಬುದ್ಧಿ ಬಂದೈತೆ, ಚೆನ್ನಾಗಿ ನಾನು ಇವಾಗೆಲ್ಲ ಅರ್ಥ ಮಾಡ್ಕೊಂತೀನಿ, ನನಗೂ ಎಲ್ಲ ಅರ್ಥ ಆಗ್ತೈತೆ. ಇಂಥ ಜನಗಳನ್ನೆಲ್ಲ ನೋಡಿದ್ಮೇಲೆ ನನಗೂ ಭಾಳ ಚೆನ್ನಾಗಿ ಜೀವನ ಅಂದ್ರೆ ಏನು ಅಂತ ಅರ್ಥ ಆಗ್ತೈತಿ ಇವಾಗ ನಡುವೆ. ಹ್ಞೂ, ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.